ಅಮ್ಮ, ಅಪ್ಪ ಇಲ್ಲಮ್ಮ? ಅಪ್ಪ ಅದೇನೋ ರಿಪೋರ್ಟ್ ಬಂದದೆ ಅಂದ್ಬಿಟ್ಟು ಯೂರಿನ್ ಟೆಸ್ಟ್ನು ಬ್ಲಡ್ ಟೆಸ್ಟ್ನು ಕೊಟ್ಟಿದ್ವಲ್ಲ, ರಿಪೋರ್ಟ್ ಇಸ್ಕೊಬರಕ್ಕೆ ಅಂತ ಹೋಗದೆ. ರಿಪೋರ್ಟಾ? ಅದಕ್ಕೆ ಹಂಗೆ ಟೆಸ್ಟ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದೆ ನೀನು? ಯೂರಿನ್ ಟೆಸ್ಟ್ಗೂ ಬ್ಲಡ್ ಟೆಸ್ಟ್ಗೂ ಹಂಗೆ ಆಟ ಮಾಡೋದು ಮಕ್ಕಳು. ಡಾಕ್ಟ್ರು ಹೊಸಿ ಬೋಯ್ತಿದ್ರೆ ಅದೇನು ಬುದ್ಧಿ ಕಲ್ಸಿದಿರಿ ಅಂದ್ಬಿಟ್ಟು. ಅಲ್ಲ, ನಿನ್ಗೇನು ಗೊತ್ತಾಯ್ತು ನಿನಗೆ? ನಮ್ಮನ್ನ ಯಾಕೆ ಹಿಂಗೆ ಹೊಳ್ತಿದ್ದೀರಿ ನೀವು? ಅಲ್ಲ, ಏನು ಹಿಂಗೆ ನಿಮ್ಮ ಅಪ್ಪನ ಮುದ್ದಾಟ ಜಾಸ್ತಿ ಆಗ್ಬಿಟ್ಟದೆ ನಿನಗೆ. ಅವ್ನು ಸದ್ರ ಕೊಟ್ಟು ಕೊಟ್ಟೆ ನೀನು ಭಾಳ ಅತಿಯಾಗಿ ಆಡ್ತಾಯಿದ್ದೀನಿ ನೀನು. ಹೆಣ್ಮಕ್ಳಿಗೆ ಒಂದು ಹತೋಟೆ ಬುದ್ಧಿ ಕಲಿಬೇಕು. ಡಾಕ್ಟ್ರು ಹೆಂಗೆ ಮಾಡ್ಕೊಂಡ್ರು ಮಕ್ಕವ, ಏನು ಈ ಹುಡುಗಿ ಹಿಂಗೆ ಆಡ್ತದಲ್ಲ, ಬರೀ ಬ್ಲಡ್ ಟೆಸ್ಟ್ಗೂ ಯೂರಿನ್ ಟೆಸ್ಟ್ ಕೊಡೋಕೆ ಅಂತ ಅನ್ನಿಲ್ವಾ? ಏನು ಹಂಗೆ ನೀನು ಆಟ ಮಾಡೋದು ನೀನು ಎಲ್ಲಕ್ಕೂ? ನೀನು ನೀನೇ ಸರಿಯಾ ನೀನು? ಅಯ್ಯಪ್ಪ ದೇವ್ರೇ ಭಗವಂತಕ್ಕಂತ ಹೋಗವತ್ತಕ್ಕೆ ನಿಮ್ಮ ಪುಟ್ಟು ಹೊಡೆದಾಡಕ್ಕಾಗಿಲ್ಲ ನಮಗೆ. ಅಮ್ಮ ಸುಮ್ಮನಿರಮ್ಮ, ಬೈಬೇಡ ನೀನು ನನಗೆ. ನೀನು ಬೈದ್ರೆ ಮುತ್ತಿಕ್ತಾರೆ ನಿನಗೆ. ನೀನು ಕಲ್ತಿರೋ ಚನಕೆ ನಿಮಗೆ ಅದೇನು ಬುದ್ಧಿ ಕಲ್ತಿರೋ ಕಣಕನ ಮಾತಾಗೆ ನೀವೇ ಸರಿಯಾ? ಆಯ್ತು, ನನಗಂತೂ ಭಾಳ ಬೇಜಾರಾಗೋಯ್ತು. ಸುಮ್ಮನಿರಮ್ಮ, ಆಯ್ತು, ತಲೆ ತಿನ್ಬೇಡ ನೀನು. ತಲೆ ತಿಂತ ತಲೆಯ. ಹಲೋ ಅಮ್ಮ, ಅದಕ್ಕೆ ತಂದು ಹಾಸ್ಪಿಟ್ಲಿಗೆ ಸೇರ್ಸಿದ್ರಂತಲ್ಲ? ಅಯ್ಯೋ, ಯಾಕ ಕಣೆ ಸುಸ್ತು ಸಂಕಟ ಅನ್ಕೊಂಡು ವಾಂತಿನ ಮಾಡ್ಕೊತಿದ್ಲು ಕಣ್ಮಗ. ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಬಂದೆ, ಗ್ಲುಕೋಸ್ ಹಾಕೋರೆ. ಯಾಕೆ ಏನು ಹುಷಾರಿಲ್ಲ? ನೆನೆ ಚೆನ್ನಾಗಿ ಊಟ ಗೀಟನ ಮಾಡಿ ಮನಿಕೊಂಡ್ಲು ಇವಳು. ಆಚೆಲ್ ತಿನ್ನೋ ಜಾಸ್ತಿ ಕಣ್ಮಗ. ಅಡ್ಡದಿಡ್ಡಿ ಪಿಜ್ಜಾ ಬರ್ಗರ್ ವಾಳು ಮೂಳು ಅನ್ಕೊಂಡು ಮನೆಗೆ ಫೋನಲ್ಲಿ ತರ್ಸ್ಕೊಂಡು ತರ್ಸ್ಕೊಂಡು ತಿನ್ನೋದು. ಈಗ ಆರೋಗ್ಯ ಹಾಳು ಮಾಡ್ಕೊಂಡು ಕೂತವಳೆ. ಕಾಣೆ ಕರ್ಮ. ಡಾಕ್ಟ್ರ್ ಏನಂದ್ರು? ಯೂರಿನ್ ಟೆಸ್ಟ್ನು ಬ್ಲಡ್ ಟೆಸ್ಟ್ನು ಟೆಸ್ಟ್ ಮಾಡಕ್ಕೆ ಅಂದ್ಬಿಟ್ಟು ಕೊಟ್ಟವಳೆ. ಇನ್ನು ರಿಪೋರ್ಟು ಈಗ ಬತ್ತು ಅಂದ್ಬಿಟ್ಟು ಅಪ್ಪ ಇಸ್ಕೊಬತ್ತೀನಿ ಅನ್ಕೊ ಹೋಗೋದೆ ಕಣವ. ಸರಿ ಆಯಿತು, ಸುಮ್ಮನೆ ಬೈಬೇಡ. ಏನಾರು ಹೊಟ್ಟೆಗೆ ತಿನ್ಸ್ತಾ. ಬಾಯಿಗೆ ನೀರನ್ನೇ ಬಿಟ್ಟಿಲ್ಲ ಕಣ್ಮಗ. ಒಂಚೂರು ಏನಾರು ಒಂಚೂರು ಬಾಯಿಗೆ ಹಾಕೋರ್ ಸಾಕು, ಹಂಗೆ ದೊಡಕ್ನೆ ವಾಂತಿ ಮಾಡ್ಕೊತಾಳೆ. ಸಿಕ್ಕಿಲ್ಲ, ಸುಮ್ಮನಿರು, ಆಯ್ತು, ಬೈಬೇಡಮ್ಮ. ನಾನು ಯಾಕವ ಬೈಯನೆ, ನಾನು ಯಾಕೆ ಬೈಯನೆ ಹೇಳು? ನಾನು ಎಷ್ಟು ಸತಿ ಹೇಳಿನಿ, ಅವ್ವ ಅಚ್ಚುಕಟ್ಟಾಗಿ ಮನೇಲಿ ಊಟ ಮಾಡು, ಮನೇಲಾಗಿ ತಿನ್ನು ಉಣ್ಣು ಅಂತಂದ್ರೆ ಹೇಳಿ ಮಾತನ್ನ ಕೇಳಕ್ಕಿಲ್ಲ ಕಣ್ಮಗ ಇವಳು. ಅಪ್ಪನ ಮಾತು ಕಟ್ಕೊಂಡು ಕಟ್ಕೊಂಡು ಅಪ್ಪ ಹೆಂಗೆ ಕುಣಿತದೆ ಹಂಗೆ ಇವಳು ಕುಣಿತಾಳೆ ಇವಳು. ಯಾರು ಹೇಳ್ಕೊಟ್ಟೆಲ್ಲ ಹೊಡೆದಾಡೋ ಸುಮ್ಕಿರು. ಆಯ್ತು ಬಿಡಮ್ಮ, ಏನು ಮಾತಾಡ್ಬೇಡ, ಅವಳೆ ಹುಷಾರಿಲ್ಲ ನಲ್ತಾವಳೆ. ಸರಿ ಕಣವ, ಆಯ್ತು ಬಿಡು. ಅಪ್ಪ ಬಂದದೇನೋ ಮಾಡ್ತೀನಿ ಆಮೇಲೆ. ಹ್ಞೂ ಸರಿ ಆಯ್ತು, ಹುಷಾರು ತನು ಚೆನ್ನಾಗಿ ನೋಡ್ಕೋ. ಹ್ಞೂ ನೋಡ್ಕತಿ ನೋಡ್ಕತಿ ಅಂತ ಬಿಡವ. ನೋಡ್ಲೆ ನೋಡು, ಅವೇನನ್ ಕಂಡ್ರೆ ಕೈಯ ಕೈ ಅಂತಿಲ್ಲ ಎಷ್ಟೊತ್ತಿನಲ್ಲಿ. ಈಗ ನೋಡು, ಫೋನ್ ಮಾಡ್ಬಿಟ್ಟು ಹುಷಾರಾಗಿದ್ದಾಳೆ ಹೆಂಗೆ ಏನು ಅಂದ್ಬಿಟ್ಟು ಹೆಂಗೆ ವಿಚಾರಿಸೋಳು ಅಂದ್ಬಿಟ್ಟು. ಅಲ್ಲ, ನೀನು ಕಲ್ತಿರೋ ದುರ್ಬುದ್ಧಿ ಯಾವ್ಯಾವ ಥರ ಹೋಯ್ತದೆ ನೋಡು ಪಾಪ, ಹೆಂಗೆ ಹೆಂಗೆ ವಿಚಾರಿಸೋಳು ನನ್ನ ಮಗಳು. ಹ್ಞೂ ನಿನಗೆ ಅವಳು ಕಂಡ್ರೆ ಇಷ್ಟ, ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ನಿನಗೆ. ಅವಳು ಮಾತ್ರ ನಿನ್ನ ಮಗಳು, ನಾನಲ್ಲ. ನೀವಿಬ್ರು ನನ್ನ ಮಕ್ಕಳೇ ಕಣವ, ನೀನು ಹೆಂಗೆ ಆಡೋದು? ನಾನೇನು ನೀನು ನನ್ನ ಮಗಳಲ್ಲ, ಅವಳು ಮಾತ್ರ ನನ್ನ ಮಗಳು ಅಂತ ಹೇಳದ್ನ? ಆ ಬುದ್ಧಿನ ಕಲ್ತೀನಿ ನಾನು. ನೀನಲ್ಲ ನನ್ನಲ್ಲ ಅವಳಲ್ಲ ಅನ್ನಕ್ಕೆ ಇಬ್ಬರು ಎತ್ತೀವಿ, ಇಬ್ಬರು ನನ್ನ ಮಕ್ಕಳೇ. ಅದರಲ್ಲಿ ಏನು ವ್ಯತ್ಯಾಸ? ನೀನು ನಿನ್ನ ಮಗಳು ಅಂತ ಒಪ್ಕೋಬೋದು, ನನ್ನ ಮಕ್ಕ ಅಂತ ಒಪ್ಕೊಳಕಿಲ್ಲ. ಮಾತು ನೋಡು, ಮಾತ ಹೆಂಗೆ ಮಾತಾಡ್ತೀಯ ಅಂತ. ಅಮ್ಮ ತಲೆನೋಯ್ತದೆ ಸುಮ್ಕಿರು. ಏನಾದ್ರು ಒಳ್ಳೇದೊಂದು ಮಾತಾಡೋ ನಿಮ್ಗೆ ಹಂಗೆ ತಾನೇ ತಲೆನೋವು, ಮೈನೋವು, ಕೈ ನೋವು ಎಲ್ಲ ಒಂದೇ ಸತಿ ಬಂದ್ಬಿಡ್ತಾವೆ ನಿಮಗೆ. ಸುಮ್ಮನಿರಮ್ಮ, ಆಯಿತು, ನಂಗೆ ತಲೆ ನೋಯ್ತದೆ.
ಏ ಬಲೆ ಹೋಗದ ನಾವು.
ಯಾಕ್ರಿ?
ಬಾ ಬುಡ್ಡ ತಪ್ಪು ಸಾಯ್ಲಿ.
ಅಪ್ಪ.
ಥೂ, ನಿಮ್ಮ ಅವ್ವನ ಮಕನ ಬಡಿಯ ಹಂಗಂದಕ್ಕೆ ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ ನಿನಗೆ. ನನ್ನ ಅಪ್ಪ ಅಂತ ಕರಿಬೇಡ ನೀನು.
ರೀ ಏನು ಹಿಂಗೆ ಅಂತ ಇದ್ರಿ? ಏನಾಯ್ತು ರೀ? ಯಾಕ್ರಿ?
ಆ ಬೋಸ್ರಾಗೊಳಕನವ ಕದ್ದಿ.
ಹಾಂ, ಅಯ್ಯೋ ರೀ, ಏನು ಹೇಳ್ತಾ ಇದ್ದೀರಿ ನೀವು? ಅಪ್ಪ ನಂಗೆ ಕ್ಷಮಿಸ್ಬಿಡಪ್ಪ.
ಏನು ಸಂಸಾರ ನಿನ್ನ, ಏನು ಸಂಸಾರ? ಥೂ, ನಿನ್ನ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ ನನಗೆ. ಕರೆದ್ರು ಬಿಟ್ಟಿದೆ ಅಲ್ಲ, ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತ ಹೇಳಿ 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 ನಿನ್ನ ಅರ್ಧವ ನಾನೇ ಚೆಂಗ್ಳು ಬಿಟ್ಟಾಕತ್ ಬಿಡು. ನಿನ್ನ ಹೆಂಗೆ ಹತೋಟಿಲಿ ಇಡಬೇಕು ಹಂಗೆ ಇಟ್ಟಿದ್ರೆ ಇವತ್ತು ಈ ಥರ ಆಗಂಗಿಲ್ಲ.
ರೀ ಏನು ಹೇಳ್ತಾ ಇದ್ದೀರಿ ನೀವು? ಏನ್ರಿ ಇದು, ನನಗೊಂದು ಅರ್ಥ ಆಯ್ತಲ್ಲ.
ನಾನು ಕೇಳಿದ್ರೆ ಕೇಳೋಣ, ಅದು ಯಾರಿಗಾಗಿದ್ದಾಳು ಅಂತ. ಎದ್ದಿ ಬಾ ನೀನು, ಮುಂಡೆ ಬಂದ್ರೆಷ್ಟು ಸತ್ರೆಷ್ಟು, ಒಳ್ಳೆ ಬಾವಿ ಕೆರೆ ಎಲ್ಲ ಸುತ್ತ ತುಂಬ ನಿಂತವೆ, ಹೋಗಿ ಮುಳಿಕಬಿಡ ಕೇಳು. ಮಾನ ಮರೋದಿನ ಕಳಿಯಕ್ಕೆ ನಿಂತಿದ್ದಾಳೆ, ಅದಕ್ಕೆ ಬೇಡ ಅಂತಿಲ್ಲ ಮದುವೆಯ, ಅದಕ್ಕೆ ಬೇಡ ಅಂತಿಲ್ಲ ನಾನು ಲೋಪರ್ ಮುಂಡೆ ಹೇಳು. ಓ, ನಾನು ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ಯಾಕೆ ಮದುವೆ ಬೇಡ ಅಂದಳು ಅಂತ. ಇವಳು ಈ ಥರ ನಾಟಕ ಕಲ್ತಿರೋದಕ್ಕೆ ಇವಳು ಮದುವೆಗಿದ್ವಿ ಬೇಡ ಅಂತಿರೋದು. ಇವಳು ಚೆನ್ನಾಗಿ ಬುದ್ಧಿ ಕಲ್ತಾಳೆ ಇವಳು, ಇಂಥ ಮಕ್ಕಳೇ ಇರಬೇಕು ಇಂಥವ. ಹೇಳೋನು ಯಾವನವನು ಅಂತ, ಆ ಬಡ್ಡಿದ ಯಾವನವನು ಓಲಿ ಅವಳು ತಾವಂತಕೆಯ. ಎದ್ದು ಬಾಲೆ ನೀನು,
ರೀ ಸುಮ್ಮನಿರ್ರಿ ರೀ, ನಿಮ್ದು ಅಮ್ಮ ಹಿಂಗೆ ರಗಳೆ ಮಾಡಬೇಡಿ. ಹಾಸ್ಪಿಟ್ಲ್ ಕಣ್ರಿ ಇದು, ಹಾಸ್ಪಿಟ್ಲು. ಯಾರದು? ಯಾಕೆ ಅಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ? ಬೇರೆ ಪೇಷಂಟ್ಗೆಲ್ಲ ತೊಂದರೆ ಆಗಲ್ವಾ ಇಲ್ಲಿ? ಈ ಥರ ಗಲಾಟೆ ಮಾಡ್ತೀರಲ್ಲ, ಗೊತ್ತಾಗಲ್ವಾ ನಿಮಗೆ? ಸ್ವಲ್ಪ ಸೈಲೆಂಟ್ ಆಗಿರ್ಬೇಕಪ್ಪ. ಇದನ್ನು ಸಂತೆ ಅನ್ಕೊಂಡಿದ್ದೀರಾ? ಸುಮ್ಮನಿರ್ರಿ ಸುಮ್ಮನಿರಿ, ಬೈತಾರೆ ಸಿಸ್ಟ್ರು.
ಎದ್ದು ಬಾಲೆ ಈಗ ನೀನು, ನಿನ್ನ ಬಾಯಿಗೆ ನೀನು ಎದ್ದಿ ಎಲ್ಲಾರು ಹೋಗಿ ಆಳ್ಬಿದ್ದೋಗ್ಲಿ ಬಾ. ಬಡ್ಡಿ ತವೇನ ಒಂದು ಒಂದು ನ್ಯಾಯ ಬುದ್ಧಿ ಕಲೀಲಿಲ್ಲ. ಅವಳು ನೋಡೋರು ಅವಳು ಹಂಗೆ ಮಾಡಿದ್ಲು, ಇವಳು ನೋಡೋದು ಈ ಕೆಲಸ ಮಾಡ್ಕೊಂಡು ಕೂತವಳೆ. ಇವಳ ಮೇಲೆ ಭಾಳ ಭರವಸೆ ಇಟ್ಕೊಂಡಿದ್ದೆ ನನ್ನ ಮಗಳು ಅಂತೇಳು ಇಂತೇಳು ಅಂತ, ಅದಕ್ಕೆ ಸರಿಯಾಗಿ ಮಾಡಿದ್ಲು. ಜನ್ಮಕ್ಕೆ ಬೆಂಕಿ ಕಾಯಿವಳ.
ರೀ ರೀ ಸುಮ್ಮನಿರ್ರಿ, ಆಯಿತು. ಈಗ ಏನು ಮಾಡೋಕ್ಕದ್ದು ನೋಡಿ, ಗಲಾಟೆ ಮಾಡೋದು ಬೇಡ, ಸುಮ್ಕಿರಿ. ನಿಮ್ದು ಅಮ್ಮಯ್ಯ ಅಂತೀನಿ, ನನಗೆ ದಿಕ್ಕೆ ತೋತ್ತಾಗ ಆಯ್ತದೆ ಕಣ್ರಿ ನಂಗೆ ನಿಜವಾಗ್ಲೂ. ನಿಮ್ದು ಅಮ್ಮಯ್ಯ ಅಂತೀನಿ, ಸುಮ್ಮನಿರಿ ನೀವು.
ನನಗೆ ಹೆಂಗಾಗ್ಬೇಡ, ಇವಳನ್ನ ನಂಬ್ಕೊಂಡು ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ತಲೆ ಮೇಲೆ ಓದ್ಕೊಂಡು ಮೆರೆಸಿದ್ನಲ್ಲ, ನನಗೆ ಹಂಗಾಗ್ಬೇಡ. ನನ್ನ ಮಗಳು ಒಳ್ಳೆ ಬುದ್ಧಿನ ಕಲಿಯೋದು, ಅವಳು ಇನ್ನು ಕೆಟ್ಟ ಬುದ್ಧಿ ಕಲಿಯೋಕಿಲ್ಲ ನನ್ನ ಮಗಳು ಅನ್ಕೊಂಡು ಇವಳನ್ನ ಕೊಂಡಾಡ್ತಿದ್ನಲ್ಲ, ನನಗೆ ಹೆಂಗ್ಲೆ ಅನ್ಸಕ್ಕಿಲ್ಲ, ನನಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಕಿಲ್ಲ. ಈ ಬಡ್ಡಿದು ಇದು ಈ ಬುದ್ಧಿ ಕಲಿಯೋದಿದು, ದರದ್ರ ಬಡ್ಡಿದಿದ್ದು, ಇದ್ರ ಒಂದು ಬಡ್ಡಿ ತದೇನ ಇದನ್ನ, ಲೋಪರ್ ಬಡ್ಡಿದ್ದು ಒಳ್ಳೆ ಬುದ್ಧಿ ಕಲಿಕಿಲ್ಲ ಬಿಡು. ಇತ್ತೊಂದು ಬಡ್ಡಿದ್ದೇನ ಇದನ್ನ, ಈ ಬಡ್ಡಿದ್ಕೆ ಯಾಕೆ ಕೊಡದಲ್ಲ ಹೊಡೆದ ಬುದ್ಧಿ ಕಲಿಸ್ಬೇಕು. ಈ ಬಡ್ಡಿ ತವ ಇಂಥವ್ ಯಾಕಡ ಮುಡ್ಗಂಗೆ ಮುಡ್ಬೇಕು, ನಾವು ತಲೆ ಮೇಲೆ ಕತ್ತಿಸ್ಕೊತೀವಲ್ಲ ಅದೇ ತಪ್ಪಾಗೋದು. ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ಅಷ್ಟು ಆಸೆ ಮಾಡಿದ್ಕೆ ಬಹುಮಾನ ಕೊಟ್ಲು ಇವಳು.
ಅಪ್ಪ ನಾನು ಸಂಸ್ಬಿಡಪ್ಪ, ಅಪ್ಪ ನಾನು ಸಂಸ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ. ಅಪ್ಪ ತಪ್ಪಾಯ್ತು ಕಣಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ ಕಣಪ್ಪ, ನಾನು ಸಂಸ್ಬಿಡಪ್ಪ.
ನಿಮ್ಮ ಮಗುನ ಮೊಕನ ಬಡಿಯ, ಮೊಕ ಸೇರ್ಸೋಡ್ಬಿಡ್ತೀನಿ ಬಡ್ಡತ್ತದೆ ನಿನಗೆ. ಏನು ಸಂಸಾರ ನಿನ್ನ, ಏನು ಸಂಸಾರ ಮಾಡಿದ್ರೆ ಮಾಡ್ಬಿಟ್ಟು ಸಂಸು ಅಂದ್ಬಿಟ್ರೆ ಸಂಸುಡ್ಬೇಕಾ ನಾನು? ನನ್ನ ಪಾಲಿಗೆ ಇವತ್ತೇ ಸತ್ತದೆ ನೀನು, ಹೋಗು ಬಡ್ಡತ್ತದೆ. ಏಯ್ ಎದ್ದೀಗ ಬಂದಿಯೋ ಬರಕಿಲ್ವ ಹೇಳು.
ನಿಮ್ದು ಅಮ್ಮ ಅಂತ ಸುಮ್ಮನಿರಿ, ಮನೇಲಿ ಕೂತ್ಕೊಳ್ಳೋದು ಏನು ಮಾತಾಡಕೈತೆ, ಸುಮ್ಮನಿರಿ. ನೋಡಿ ಇದು ಹಾಸ್ಪಿಟ್ಲ್ ಕಣ್ರಿ, ಊರವರೆಲ್ಲ ಬಂದಿರ್ತಾರೆ ಕಣ್ರಿ, ನೀವೇ ನೀವೇ ಗಬ್ಬೆಳಿಸ್ತಾ ಇದ್ದೀರಲ್ಲ ನೀವು, ಎಲ್ರಿಗೂ ಗೊತ್ತಾಗಂಗೆ ಮಾಡ್ತಾಯಿದ್ದೀರಲ್ರಿ ನೀವು. ಸುಮ್ಮನಿರ್ರಿ ಆಯಿತು.
ಗೊತ್ತಾಲಿ ಊರವ್ರಿಗೆಲ್ಲ ಗೊತ್ತಾಲಿನಿ, ಗೊತ್ತಾಲಿ ಬಡ್ಡಿದೆ ಅಂತಿದ್ದು ಅಂದ್ಬಿಟ್ಟು, ಇದ್ರದ್ರ ಬಡ್ಡಿದೆ ಅಂತಿದ್ದು ಅಂದ್ಬಿಟ್ಟು ಇಲ್ಲಿ ಗಂಟವ ಅಕ್ಕ ಅಕ್ಕ ಕಿರೀಟ ಕೊಟ್ಟು ಈಗ ಇವಳು ಕೊಡಕ್ಕೆ ನಿಂತವಳೆ. ಈ ಬಡ್ಡೆ ತವೇನ ಇವಕ್ಕೆ, ಇವ ತುಂಡು ತುಂಡ ಕತ್ತರ್ಸಕ್ಕೆ ಬರ್ತವೆ ಕರ್ಮ ಕಳಿಕಿಲ್ಲ. ಯಾವ ಕೆಲಸ ಮಾಡೋಣ ನೋಡಿ, ಯಾವ ಕೆಲಸ ಮಾಡೋಳೆ ಅಂದ್ಬಿಟ್ಟು ಲೋಪರ್ ಮುಂಡೆ ದರ್ದ್ರ ಬಡ್ಡಿದ್ದೇನ.
ರೀ ಆಯಿತು ಸುಮ್ಮನಿರಿ. ಈಗ ನೋಡಿ ಹರ್ಚಾಡೋ ಕಿರ್ಚಾಡೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಕಿಲ್ಲ. ಅದು ಯಾರು ಅಂತ ತಾಳ್ಮೆಯಿಂದ ಕುತ್ಕೊಂಡು ಮಾತಾಡಿದಾಗ ಸರಿ ಆಯ್ತದೆ. ಸುಮ್ಮನಿರಿ, ಯಾಕೆ ಹಿಂಗೆ ಆಡೀರಿ ನೀವು? ಸುಮ್ಮನಿರ್ರಿ ನೀವು, ಸಮಾಧಾನ ಮಾಡ್ಕೊಳ್ರಿ. ಯಾವಾಗ ಕಳಿಸ್ತೀವಿ ಅಂದರು
ಯಾವಾಗಾರು ಬರಲಿ, ಯಾವಾಗಾರು ಹಾಳು ಬಿದ್ದು ಹೋಗ್ಲಿ. ನನಗೆ ನೀನು ಬಂದಿಯೋ ಇಲ್ಲ ಬಿಟ್ಬಿಟ್ಟು ಹೋಗೋಣ ಹೇಳೀಗ.
ಒಬ್ಬಳನ್ನ ಬಿಟ್ಟು ಅಂಗಡಿ ಬರೋಣ ನಾನು, ಇದು ಯಾಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು? ಸುಮ್ಮನಿರ್ರಿ, ಮನೆ ಕುಣ್ಸ್ಕೊಳೋದು ಏನು ಮಾತಾಡೋಕೈತೆ, ಸುಮ್ಕಿರಿ. ನೀವೇ ತಾನೇ ನಾನು ಎಷ್ಟು ಸತಿ ಹೇಳಿದೆ ರೀ ಕಾಲೇಜ್ ತಕ ಹೋಗಿ ಪ್ರಿನ್ಸಿಪಾಲ್ ವಿಚಾರಿಸಿ, ಲೆಕ್ಚರ್ಗಳು ವಿಚಾರಿಸಿ, ಹೆಂಗಿದ್ದಳು ಏನು, ಚೆನ್ನಾಗಿ ಓದ್ತಾ ಇದ್ದಾಳೆ ಬರೀತಾ ಇದ್ದಾಳೆ, ಅವಳು ಹೆಂಗಿದ್ದಾಳೆ ಅವಳ ಬಗ್ಗೆ ತಿಳ್ಕೊ ಬನ್ನಿ ಅಂತಂದರೆ ನನ್ನ ಮಗಳು ನಿನ್ನ ಮಗಳಂಗಲ್ಲ ನಿನ್ನ ಮಗಳಂಗಲ್ಲ ಅಂತ ಹೇಳಿದ್ರಲ್ಲ, ಇವತ್ತು ನೋಡಿ ಹೆಂಗಾಯ್ತು ಅಂದ್ಬಿಟ್ಟು ನಾನು ಅವತ್ತು ಅದಕ್ಕೆ ತಾನೇ ಹೇಳಿದ್ದು ನಿಮಗೆ ವಿಚಾರಿಸಿ ಅಂದ್ಬಿಟ್ಟು. ನನ್ನ ಮಾತು ಕೇಳಿದ್ರ ನೀವು? ವಿಚಾರಿಸಿದ್ರೆ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು ಹೇಳಿ?
ನಂಬಿ ನೀನ ದೊಡ್ಡ ತಪ್ಪು ಮಾಡ್ಬಿಟ್ಟಕತ್ ಬಿಡು. ನಾನು ನಂಬಿ ನೀನ ಭಾಳ ತಪ್ಪು ಮಾಡ್ಬಿಟ್ಟೆ ನಾನು.
ಬಿಡು, ನನ್ನ ಪಾಲಿಗೆ ಇದ್ದೋಳೊಬ್ಳು ಮಗಳು ಸತ್ತೋದ್ಲು ಅನ್ಕೋತೀನಿ ನಾನು.
ಅಪ್ಪ, ಹಂಗ ಅನ್ಬೇಡ ಕಣಪ್ಪ, ನಿಂದ ಅಮ್ಮ ಕಣಪ್ಪ, ನಾನು ಕ್ಷಮಿಸ್ಬೇಡಪ್ಪ, ನಿನ್ನ ಕಾಲು ಕಟ್ಕೊತೀನಿ ಕಣಪ್ಪ ಅಪ್ಪ.
ಹೊಡಿತೀನಿ, ಮೊಕ ಸೇರಿಸಿ ಕಿತ್ತೋದ್ಬಿಟ್ಟಿದೆ ನಿನಗೆ. ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಾ? ಅಲ್ಲೂ ಉದ್ರೋಗ್ಬಿಡ್ಬೇಕು. ನನ್ನ ಮಗಳು ನನ್ನ ಮಗಳು ಅಂತ ತಲೆ ಮೇಲೆ ಕೂತ್ಕೊಂಬ ಎರ್ಸದ್ನಲ್ಲ, ಅದಕ್ಕೆ ಇವೆಲ್ಲ ಬೇಕು ನನಗೆ. ಇವೆಲ್ಲ ಬಹುಮಾನಗಳು ಕೊಡ್ತಿದ್ಯಾ ಬಹುಮಾನವ ದುರ್ದ್ರು ಬಡಿದೆ. ಏಯ್, ಕೊನೆದಾಗ ಕೇಳ್ತೇವೆ, ನೀ ಬತ್ತೀಯೋ ಬರೋಕೆ ಹೇಳು.
ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋದ ಸುಮ್ಮನಿರ್ರಿ, ಯಾಕೆ ಹಿಂಗೆ ಆಡ್ತಾಯಿದ್ರಿ ನೀವು? ಸುಮ್ಮನಿರಿ, ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗೋಕ್ಕಾಯ್ತದೆ. ಸುಮ್ಮನಿರಿ, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ಜನಗಳೆಲ್ಲ ನೋಡಂಗೆ ಮಾಡ್ಕೋಬೇಡಿ.
ಏ, ಇನ್ನೇನು ಮಾನಮರೋದಿದ್ದದ ಅಲ್ಲಿ ಹೋಗಕ್ಕೆ ಬೇರೆ ಎಲ್ಲಿದ್ದದು ಮಾನಮರೋದಿ ಬೇರೆ ಕೇಳು ನಮಗೆ. ಎಲ್ಲ ಬಾ ಹಾಳು ಬಿದ್ದು ಹೋಯ್ತು ಕತೆ ಯಾವತ್ತೋ ಬಿಡು. ಅದು ಯಾವಾಗ ಡಿಚಾರ್ಜ್ ಮಾಡೋರು ಕರ್ಕಬಾ.
ಅಪ್ಪ ಅಪ್ಪ, ಬೇವರ್ಸಿ ಮುಂಡೆ ಎಂತ ಕೆಲಸ ಮಾಡೋದು? ನನ್ನ ಮಗಳು ಮಾತಾಡ್ತಿದ್ಲು, ಮಾತಾಡ್ತಾರೆ ಸಾಕು, ಅವಳಂಗೆ ಕಲ್ತಾನ ನಾನು ಅವಳಂಗೆ ಕಲ್ತಾನ ಅಂತ. ಅವಳಿಗಿಂತ ಕಲ್ತಿದ್ದಿಲ್ಲ ನೀನು ಲೋಪರ್ ಮುಂಡೆ ನೀನು. ನಿಮ್ಮಪ್ಪ ಎಷ್ಟು ಪ್ರೀತಿಯಿಂದ ಸಾಕ್ತು, ಎಷ್ಟು ಇದು ಮಾಡ್ತು ನಿನ್ನ. ನಿನ್ನ ಎತ್ತಿಗೆ ಬೆಂಕಿ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು. ಮನಾಳಿ ಮನಾಳಿ ಯಾವನ್ಲೇ ಯಾವನ್ಲೇ ಅವನು? ಹತ್ರ ಹತ್ರ ಸರಿ ಅದದ ಅವ್ನು ಯಾವನಂತ ಬೊಗಳು ಲೋಪರ್ ಮುಂಡೆ ನೀನ, ಕಿತ್ತೋದ್ ಮುಂಡೆ. ಅಲ್ಲ, ನಿಮ್ಮ ಅಪ್ಪ ಎಷ್ಟು ಪ್ರೀತಿಯಿಂದ ನಿನ್ನ ಸಾಕಿತ್ತು ಸಲ್ವಿತ್ತು, ಅದಕ್ಕಾರೆ ನೀನು ತಂದೆ ತಾಯಿ ಬೆಲೆ ಗೊತ್ತಿಲ್ದಾನೆ ನೀನು ಈ ಕೆಲಸ ಮಾಡ್ಕೊಂಡ ನೀನು ಲೋಪರ್ ಮುಂಡೆ ನೀನು. ನನ್ನ ಮಗಳು ಏನು ತಪ್ಪು ಮಾಡಿದ್ಲು? ಅವಳ ಬಗ್ಗೆ ಮಾತಾಡ್ತಿದ್ರಿ? ಅಪ್ಪನ ಮಗಳು ಕುತ್ಕೊಬಿಟ್ಟು ನಿನ್ನಾಗ ಮಾಡ್ಕೊಂಡಿಲ್ಲ ನನ್ನ ಮಗಳು. ಇವತ್ತು ಓಡೋಗಿ ಮದುವೆ ಆಗಿದ್ರು ನೆಮ್ಮದಿಯಾಗಿ ಬಾಯಾಟ ಮಾಡ್ಕೊಂಡು ಮಾನ್ವಾಗ ಅವಳೆ ನಿನ್ನಂತ ಇಂಥ ಮಾನಿ ಏಡಿ ಕೆಲಸ ಮಾಡ್ಕೊಂಡಿಲ್ಲ. ನನಗೆ ಬೈಬೇಡವ ನೀನು, ನನಗೆ ಬೈಬೇಡ. ಬೈಬೇಡ್ದು ಬೈಬೇಡ್ದು ಇವಳನ್ನ. ಅವತಾರ ಆಡ್ತಾಳ ಅವತಾರವ. ನಡಿ ಮನೆಗೆ, ನಿನಗೆ ಗಾಚರ ಗಾಳಿ ಅಂತ ತೆಗಿತೀನಿ ಈಗ. ಹಾಸ್ಪಿಟಲ್ ಮಾತಾಡ್ಬಾರ್ದು ಅಂತ ಅಲ್ಲಿ ಕಚ್ಕೊಂಡು ಸುಮ್ಮನಾಗಿವ್ನಿ. ನಡಿ. ಯಾವನ್ಲೆ ಅವನು? ಯಾವನವನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.